ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ಬಂದು ಒಂದು ಮೋಟಿವೇಟ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ನಮ್ಮ ಮನೆಯಲ್ಲೇ ಇದ್ಕೊಂಡು ನಾವು ಯಾವ ರೀತಿ ಮೈಂಡನ್ನ ಚೆನ್ನಾಗಿ ಇಟ್ಕೊಳ್ಳೋದು, ನಮಗೆ ನಾವೇ ಯಾವ ರೀತಿ ಮೋಟಿವೇಟ್ ಆಗೋದು ಅಂತ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆ್ಯಸ್ ಯೂಶ್ವಲ್ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್, ಎಲ್ಲ ಹೆಣ್ಮಕ್ಳಿಗೂ ಮನೆಯಲ್ಲಿ ಜವಾಬ್ದಾರಿ, ಮಕ್ಕಳು, ಸೊ ಯಜಮಾನರು, ಕೆಲಸ, ಅದು ಇದು ಟೆನ್ಷನ್ ಇರುತ್ತೆ. ಸೊ ಆ ಟೈಮಲ್ಲಿ ಕೂಡ ನಾವು ಮನಸ್ಸನ್ನು ಯಾವ ರೀತಿ ಇಟ್ಕೊಬೇಕು, ಯಾಕೆಂತಂದರೆ ಮನಸ್ಸು ಚೆನ್ನಾಗಿದ್ದರೆ ನಾವು ಒಂದು ಕೆಲಸಗಳು ಮಾಡೋಕ್ಕೆ ಮೋಟಿವೇಟ್ ಆಗುತ್ತೆ. ಮನಸ್ಸು ಚೆನ್ನಾಗಿಲ್ಲ ಅಂತಂದರೆ ಏನು ಮಾಡೋಕ್ಕೆ ಇಷ್ಟ ಆಗೋಲ್ಲ. ಈವನ್ ನಾವು ಡೈಲಿ ಮಾಡೋ ಕೆಲಸಗಳು ಕೂಡ ಮಾಡೋಕ್ಕಾಗೋದಿಲ್ಲ. ಸೊ ನಾವು ಮೈಂಡನ್ನ ಹೇಗೆ ಇಟ್ಕೊಬೋದು, ನಾವು ಯಾವ ಕ್ಲಾಸ್ಗೂ ಹೋಗ್ದಿರನೇ ಮನೇಲಿ ಇದ್ಕೊಂಡು ನಾವು ಯಾವ ರೀತಿ ಮೈಂಡನ್ನ ಚೆನ್ನಾಗಿ ಇಟ್ಕೊಳ್ಳೋದು, ಮನಸ್ಸನ್ನ ಚೆನ್ನಾಗಿ ಇಟ್ಕೊಳ್ಳೋದು ಅಂತ ನಾನಿವತ್ತು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ನನ್ನ ಈ ಒಂದು ವಿಡಿಯೋ ಇಷ್ಟ ಆದರೆ ಇಷ್ಟ ಆದ್ರೇ ಹೇಳ್ತೀನಿ, ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸೊ ನಾನು ಫ್ರೆಂಡ್ಸ್ ಎಲ್ಲೂ ಹೋಗೋದಿಲ್ಲ ಆಚೆ, ಮನೆಯೇ ನನಗೆ ಸ್ವರ್ಗ ಅಂತಲೇ ಹೇಳ್ಬೋದು. ನನಗೆ ನಮ್ಮ ಮನೆಯೇ ದೇವಾಲಯ, ನಮ್ಮ ಮನೆ ಪ್ರಪಂಚನೇ ಅಂತಲೇ ಹೇಳ್ಬೋದು. ಸೊ ಇವಾಗೆ ಅಲ್ಲ, ಸೊ ನನ್ನ ಮದುವೆ ಆದಾಗಿಂದ ಕೂಡ ಅಷ್ಟೇ. ಸೊ ಹಾಗಾಗಿ ನಾನು ಮನೆಯಲ್ಲಿ ಇದ್ಕೊಂಡು ಎಷ್ಟು ಬೋರಾದರೂ ರೊಟೀನ್ ಕೆಲಸ ಇರುತ್ತೆ ಸಮ್ಟೈಮ್ಸು, ಅದೇ ಮನೆ ಒಳಗೆ ಇರ್ತೀವಿ, ನಾಲ್ಕು ಗೋಡೆ ಮಧ್ಯೆ ಇರ್ತೀವಿ, ಆದರೂ ಕೂಡ ನಾವು ಹೇಗೆ ಆ ಮೈಂಡನ್ನ ಚೆನ್ನಾಗಿ ಇಟ್ಕೊಳ್ಳೋದು ಅಂತ ಸೊ ನಮಗೆ ನಾವೇ ಪ್ಲ್ಯಾನ್ ಮಾಡ್ಕೊಬೋದು. ಅದೇನು ಅಂತ ನಾನು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ವಿಡಿಯೋನ ನೋಡಿ. ಫ್ರೆಂಡ್ಸ್, ನಂಬರ್ ಒನ್, ಈಗ ನಾವು ಬೆಳಗ್ಗೆ ಎದ್ದ ತಕ್ಷಣ ಸೊ ಆ್ಯಸ್ ಯೂಶ್ವಲ್ ಮಾಡಲೇಬೇಕು ರೊಟೀನ್ ಕೆಲಸ, ತಿಂಡಿ, ಅಡುಗೆ, ಸೊ ಮಕ್ಕಳಿದ್ದರೆ ಮಕ್ಕಳು ನೋಡ್ಕೊಳ್ಳೋದು, ಅತ್ತೆ ಮಾವ ನೋಡ್ಕೊಳ್ಳೋದು, ಸೊ ಇವೆಲ್ಲ ಇರುತ್ತೆ. ಬೋ ಅದಕ್ಕೆ ನಾವು ಚೆನ್ನಾಗಿರಬೇಕು. ಸೊ ಮೈಂಡ್ ಚೆನ್ನಾಗಿದ್ದರೆ ನಾವು ಎಷ್ಟು ಕೆಲಸ ಬೇಕಾದರೂ ಮಾಡ್ಬೋದು ಅಲ್ವಾ. ಸೊ ಮೈಂಡ್ ಚೆನ್ನಾಗಿಲ್ಲ ಅಂದರೆ ಏನು ಕೆಲಸ ಇಲ್ದಿದ್ರೆ ಕೂಡ ಒಂಥರ ಏನೋ ಮೂಡಿಯಾಗಿರ್ತೀವಿ, ಕೆಲಸ ಮಾಡೋಕ್ಕೆ ಇಷ್ಟ ಆಗಲ್ಲ, ಒಂಥರ ಏನು ಆ್ಯಕ್ಟಿವ್ ಇರಲ್ಲ ಮೈಂಡು. ಸೊ ಆ ಟೈಮಲ್ಲಿ ನಾವು ಯಾವ ರೀತಿ ನಮಗೆ ನಾವೇ ಮೋಟಿವೇಟ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ ಇವತ್ತು ನೋಡಿ. ಈಗ ಫಾರ್ ಎಕ್ಸಾಂಪಲ್, ನೀವು ಬೆಳಗ್ಗೆ ಎದ್ದ ತಕ್ಷಣ ಒಂಚೂರು ಒಂದು ಹತ್ತು ನಿಮಿಷ ಆಚೆ ಬಂದು ನಿಂತ್ಕೊಂಡಾಗ ಆ ಗಾಳಿ ಏನಿದೆ ನೋಡಿ, ಆ ಗಾಳಿ ನಾವು ಹೀರ್ಕೊಂಡಾಗ ಮನಸ್ಸಿಗೆ ಎಷ್ಟು ತೃಪ್ತಿ ಕೊಡುತ್ತೆ ನಮಗೆ. ಒಂದು ಐದು ನಿಮಿಷ ಮನೆ ಮುಂದೆ ಅಥವಾ ಎಲ್ಲಾದರೂ ವಾಕಿಂಗ್ ಮಾಡಿದಾಗ ಕೂಡ ಸೊ ನಮಗೆ ಎಷ್ಟು ಖುಷಿ ಆಗುತ್ತೆ. ಸೊ ನಂತರ ಒಂದು ಗ್ಲಾಸ್ ಬಿಸಿನೀರು, ಇಲ್ಲಾಂದರೆ ಕಾಫಿ ಕುಡಿಯೋ ಹ್ಯಾಬಿಟ್ ಇದ್ದರೆ ಕಾಫಿ ಸ್ವಲ್ಪ ಕುಡಿದ್ಬಿಟ್ಟು ಏನಾದರೂ ನಾವು ಒಂದು ಕೆಲಸ ಮಾಡೋಕ್ಕೆ ನಮಗೆ ಒಂಥರ ಖುಷಿ ಆಗುತ್ತೆ. ಸೊ ಅದಾದಮೇಲೆ ನಾವು ಯಾರ ಮಾತಿಗೂ ಬೆಲೆ ಕೊಡದೆ ಯಾರು ಏನಾದರೂ ಅಂದ್ಕೊಳ್ಳಿ, ನಾವು ಇವಾಗ ಫಾರ್ ಎಕ್ಸಾಂಪಲ್ ಎಲ್ಲೋ ಹೋಗಿರ್ತೀವಿ, ಬಂದಿರ್ತೀವಿ, ನಮ್ಮ ಜನ ಗೊತ್ತೇ ಇದೆಯಲ್ವ, ಏನೋ ಒಂದು ಚುಚ್ಚು ಮಾತು ಆಡೇ ಆಡ್ತಾರೆ, ಅದನ್ನು ನಾವು ತಲೆಗೆ ಹಚ್ಕೊಬಾರ್ದು. ನಾವು ಅವ್ರ ಬಗ್ಗೆ ಯೋಚನೆ ಮಾಡಿದಾಗ ನಮ್ಮ ಕೆಲಸಗಳಾಗೋದಿಲ್ಲ. ಸೊ ಅಲ್ವಾ. ಸೊ ನಮ್ಮ ಕೆಲಸಗಳು ಬೇಕಾದಷ್ಟಿರುತ್ತೆ. ಅವರು ಅಂದರು ಅಂತ ನಾವು ಬೇಜಾರು ಪಡೋಕ್ಕಿಂತ ಅವ್ರಿಗೆ ಓಕೆ ಆ ಟೈಮಲ್ಲಿ ಆ ಥರ ಅನಿಸ್ಬೇಕು ಅನ್ಸ್ ಅಂತ ಬೇ ಅನ್ಬೇಕು ಅಂತ ಅನ್ಸುತ್ತೆ ಅನಿಸಿದ್ರು ಅಂದರು, ಸೊ it's okay, ನಾವ್ಯಾಕೆ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಬೇಕು ಅಂತ ನಾವು ಅದನ್ನು ಕಿವಿಗೆ ತಗೊಳ್ದಿರ ಆಚೆ ಬಿಟ್ಬಿಟ್ಟು ನಾವು ಸೊ ನಮ್ಮ ಕೆಲಸದ ಕಡೆ ಗಮನ ಕೊಟ್ಟಾಗ ನಾವು ನಮ್ಮ ಕೆಲಸನ ಪೂರ್ತಿ ಮಾಡ್ಕೊಬೋದು. ಈಗ ನೋಡಿ, ನಮಗೆ ಫಾರ್ ಎಕ್ಸಾಂಪಲ್ ಕಿಚನ್ ಕ್ಲೀನಿಂಗ್ ಮಾ ಕಿಚನ್ ಕ್ಲೀನಿಂಗು, ಅಡುಗೆ ಮಾಡೋದು, ಪಾತ್ರೆ ಜೋಡಿಸೋದು, ಪಾತ್ರೆ ತೊಳೆಯೋದು ಇರುತ್ತೆ. ಸೊ ಆ ಟೈಮಲ್ಲಿ ನಮಗೆ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋ ಟೈಮಲ್ಲಿ ಟಿ ವಿ ನೋಡ್ಕೊಂಡಾದರೂ ಮಾಡ್ಬೋದು. ಸ್ವಲ್ಪ ಹೊತ್ತು ನಿಮ್ಗೆ ಇಷ್ಟವಾಗಿರೋ ಸಾಂಗ್ಸನ್ನು ಕೇಳಿಕೊಂಡು ಅಥವಾ ಟಿ ವಿ ನೋಡ್ಕೊತ ಅಥವಾ ಸಾಂಗ್ಸ್ ಕೇಳ್ಕೊತ ನಿಮ್ಗೆ ಇಷ್ಟವಾಗಿರುವಂತಹ ಒಂದು ಗೇಮ್ಸ್ ಇರುತ್ತೆ ಅಥವಾ ಕಾಮಿಡಿ ಚಾನಲ್ಸ್ ತುಂಬ ಬರ್ತಾಯಿದೆ ಇವಾಗ ಟಿ ವಿನಲ್ಲಿ, ಅವೆಲ್ಲ ನೋಡ್ಕೊಂಡು ಕೂಡ ನಾವು ಮೈಂಡನ್ನ ಚೆನ್ನಾಗಿ ಮಾಡ್ಕೊಬೋದು. ನಾನು ಯಾವ ರೀತಿ ಮಾಡ್ಕೋತೀನಿ ಅಂದರೆ ಫ್ರೆಂಡ್ಸ್, ನಾನು ನಾನೇ ಮೋಟಿವೇಟ್ ಮಾಡ್ಕೋತೀನಿ. ಸಮ್ಟೈಮ್ಸ್ ಕೆಲಸ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ, ಆ ಟೈಮಲ್ಲಿ ನಾನು ಇವಾಗ ಕೆಲಸ ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ ಆ ಟೈಮಲ್ಲಿ. ಸೊ ಆವಾಗ ಏನು ಮಾಡ್ತೀನಿ ಅಂತಂದರೆ ಸಾಂಗ್ಸ್ ಹಾಕ್ಕೊಂಡ್ಬಿಡ್ತೀನಿ ನಾನು, ಹೆಡ್ಫೋನ್ ಹಾಕ್ಕೊಂಡು ಸಾಂಗ್ಸ್ ಹಾಕ್ಕೊಂಡು ಸಮ್ಟೈಮ್ಸ್ ಕೆಲಸ ಮಾಡ್ಕೋತೀನಿ. ಯಾರೂ ಇಲ್ಲ ಅಂತಂದರೆ ಮನೇನ ಟಿ ವಿನ ಜೋರಾಗಿ ಸೌಂಡ್ ಇಟ್ಕೊಂಡ್ಬಿಡ್ತೀನಿ, ನಂಗೆ ತುಂಬ ಇಷ್ಟ. ಸೊ ಬಾಗಿಲೆಲ್ಲ ಕ್ಲೋಸ್ ಮಾಡಿಬಿಟ್ಟು ಟಿ ವಿ ಜೋರಾಗಿ ಇಟ್ಕೊಂಡು ನಂಗೆ ಯಾವ್ದು ಇಷ್ಟ ಆಗುತ್ತೋ ಆ ಸಾಂಗ್ನ ನಾನು ಸೊ ಪ್ಲೇ ಮಾಡಿಕೊಂಡು ತುಂಬ ಖುಷಿಯಿಂದ ನಾನು ಕೆಲಸನ ಪೂರ್ತಿ ಮಾಡ್ಕೋತೀನಿ. ನನಗೆ ಯಾವಾಗ ಕೆಲಸ ಮಾಡಿದೆ ಅಂತ ಕೂಡ ಅನಿಸೋದಿಲ್ಲ, ಅಷ್ಟು ನಾನು ಈಸಿಯಾಗಿ ಕೆಲಸ ಮಾಡ್ಕೋತೀನಿ. ಸೊ ಆ ಒಂದು ಕೆಲಸ ಮುಗಿದುಬಿಟ್ರೆ ನಮಗೆ ಬೇರೆ ಕೆಲಸ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಆ ಒಂದು ಕೆಲಸ ಮಾಡೋಕ್ಕೆ ನಾವು ಸ್ವಲ್ಪ ಥಿಂಕ್ ಮಾಡಬೇಕು, ಹೆಂಗೆ ಮಾಡೋದು, ಏನು ಮಾಡೋದು ಅಂತ ನಾವು ಮೋಟಿವೇಟ್ ಮಾಡ್ಕೊಂಡು ನಮ್ಗೆ ನಾವೇ. ಕೆಲವು ಕೆಲವರು ಸಾಂಗ್ಸ್ ಕೇಳ್ತಾರೆ, ಮೂವೀಸ್ ನೋಡ್ತಾರೆ, ಸೀರಿಯಲ್ಸ್ ನೋಡ್ತಾರೆ. ಆ ಥರ ಅವ್ರವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಸ್ವಲ್ಪ ಹೊತ್ತು ನಾನು, ನೀವು ಅದಕ್ಕೆ ಅಡಿಕ್ಟ್ ಆಗಬಿ ಅಡಿಕ್ಟ್ ಆಗಬೇಡಿ ಅಂತ ಹೇಳಿಲ್ಲ, ಸ್ವಲ್ಪ ಹೊತ್ತು ನಮಗೆ ಸೊ ಆ ಕೆಲಸ ಆಗೋ ತನಕ ನಾವು ನೋಡಿಕೊಂಡಾಗ ಆ ಕೆಲಸ ಕೂಡ ಪೂರ್ತಿ ಆಗುತ್ತೆ, ನಮಗೆ ಬೇರೆ ಕೆಲಸ ಮಾಡೋಕ್ಕೆ ಕೂಡ ಇಂಟ್ರೆಸ್ಟ್ ಬರುತ್ತೆ. ಸಮ್ಟೈಮ್ಸ್ ನಮ್ಮ ಹೆಣ್ಮಕ್ಳಿಗೆ ಹೇಗೆಂದರೆ ಒಂದೊಂದು ದಿವಸ ಫುಲ್ ಹ್ಯಾಪಿಯಾಗಿರ್ತೀವಿ, ತುಂಬ ಆ್ಯಕ್ಟಿವ್ ಇರುತ್ತೆ ಮೈಂಡು, ಎಲ್ಲ ಕೆಲಸಗಳು ಮಾಡಿಬಿಡ್ತೀವಿ. ನೆಕ್ಸ್ಟ್ ಡೇಗೆ ಆ ಎನರ್ಜಿ ಇರೋದಿಲ್ಲ ನಮಗೆ. ಸೊ ಮತ್ತೆ ಬರಬೇಕು ಅಂತಂದರೆ ಮತ್ತೆ ನಾವು ಏನಾದರೂ ಸ್ವಲ್ಪ ಈ ಥರನೇ ಮೋಟಿವೇಟ್ ಆಗೋ ಥರ ನಮಗೆ ನಾವೇ ಮೋಟಿವೇಟ್ ಮಾಡ್ಕೊ ಮಾಡ್ಕೊಬೇಕು ಫ್ರೆಂಡ್ಸ್. ಯಾಕೆಂದರೆ ಇವಾಗ ತುಂಬ ಯೂಟ್ಯೂಬಲ್ಲಿ ಕೂಡ ನೋಡ್ತೀವಿ, ಮೋಟಿವೇಟ್ ಆಗೋ ವೀಡಿಯೋಸು ತುಂಬ ಇದ್ದಾವೆ, ಕೆಲವು ಕ್ಲಾಸಸ್ಗೆಲ್ಲ ಇದ್ದಾವೆ, ನಾವು ಕೂಡ ಸಮ್ಟೈಮ್ಸ್ ಹೋಗಿದ್ದೀವಿ. ಸೊ ಕ್ಲಾಸ್ಗೆ ಹೋಗೋದಕ್ಕಾಗಿಲ್ಲ ಅಂತಂದರೆ ಮನೆಯಲ್ಲಿ ನಾವು ನಮಗೆ ನಾವೇ ಮೋಟಿವೇಟ್ ಮಾಡಿಕೊಂಡು ನಮ್ಮ ಮನೇನ ಸೊ ನಮ್ಮ ನನ್ನ ನಮ್ಮನ್ನು ನಂಬ್ಕೊಂಡಿರೋ ಸದಸ್ಯರನ್ನು ಖುಷಿಯಾಗಿ ಇಟ್ಕೊಬೋದು. ಅದು ನಮ್ಮ ಕೈಲಿದೆ. ಯಾಕೆಂದರೆ ಮನೆಯೇ ಮಹಾಲಕ್ಷ್ಮಿ ಅಂತ ಹೇಳ್ತೀವಲ್ವ. ಸೊ ನಾವೇ ಮನೆ ಮಹಾಲಕ್ಷ್ಮಿಯರು. ನಾವು ಚೆನ್ನಾಗಿದ್ದರೆ ನಮ್ಮನ್ನು ನಂಬ್ಕೊಂಡಿರುವಂತಹ ಮನೆಯ ಯಜಮಾನ್ರಿರ್ಬೋದು, ಮಕ್ಕಳಿರ್ಬೋದು, ಹ್ಯಾಪಿಯಾಗಿರ್ತಾರೆ.